ನನ್ನ ಹೆಸರು ಶಿವಮೂರ್ತಿ ಅಂತ ಹೇಳ್ಬಿಟ್ಟು ಇಲ್ಲೇ F&B manager ಆಗಿದ್ದೀನಿ. ಸೊ ನಮ್ಮಲ್ಲಿ ಇವಾಗ ಬಂದು ನಿನ್ನೆ ಇನಾಗ್ರೇಷನ್ ಆಯಿತು 2 ದಿವಸ ಮುಂಚೆ. ಇದು ಒಳಗಡೆ ಇತ್ತು, ಆ್ಯಕ್ಚುಲಿ ಹಾಸ್ಪಿಟ್ಲ್ ಒಳಗಡೆ ಇತ್ತು ಇದು ಕ್ಯಾಂಟೀನು. ಸೊ ಇವಾಗ ಹೊರಗಡೆ ಬಂದು ಇದನ್ನು ಎಲಬರೇಟ್ ಮಾಡಿ ದೊಡ್ಡದಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ BMJH ಹಾಸ್ಪಿಟ್ಲವರು ಎಲ್ಲ ಇನಾಗ್ರೇಷನ್ ಮಾಡಿ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಒಳಗಡೆ ಬಂದು ಎಲ್ಲ ರೀತಿ ಫುಡ್ಗಳನ್ನು ಕೊಡ್ತಾಯಿದ್ದೀವಿ, ಪೇಷಂಟ್ಗಳಿಗೂ ಕೊಡ್ತಾಯಿದ್ದೀವಿ, ಎಲ್ಲ ರೀತಿ ಫುಡ್ಗಳು ಹೋಗ್ತಾಯಿದೆ.
ಹ್ಞೂ
ನಮ್ದು ಆಲ್ಮೋಸ್ಟ್ 6 ವರ್ಷದಿಂದ ನಾವು ಕೊಡ್ತಾಯಿದ್ದೀವಿ ಇಲ್ಲಿ.
ದಿಲೀಪ್ ಕುಮಾರ್ ಅಂತ, ನಾನು ಇಲ್ಲಿ F&B manager ಆಗಿದ್ದೀನಿ. ನಾವು 2012ರಿಂದ ಈ ಯೂನಿಟ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ವಿಂಟೇಜ್ ಹಾಸ್ಪಿಟಾಲಿಟಿ ಅಂತ ನಮ್ಮ ಕಂಪನಿ ಹೆಸರು. ಸೊ ಅರೌಂಡ್ ನಾವು ಒಂದು 300 ಸ್ಟಾಫ್ಸ್ ಇದ್ದೀವಿ. ನಮ್ಮದು ಬೆಂಗಳೂರಲ್ಲಿ ಅನೇಕ ರೀತಿಯಲ್ಲಿ ಅನೇಕ ಹಾಸ್ಪಿಟಲ್ಗಳಿದೆ ಮತ್ತು ಮಲ್ಟಿಕಲ್ಚರಲ್ ರೆಸ್ಟೋರೆಂಟ್ಸ್ ಇದೆ. ಒಂದು 300 350 ಸ್ಟಾಫ್ಸ್ ನಮ್ಮ ಹತ್ರ ಇದ್ದಾರೆ. So veg and non veg ಎಲ್ಲ ರೀತಿಯು ನಮ್ಮ ಹತ್ರ ಊಟಗಳು ಸಿಗುತ್ತೆ. ಸೊ ಬರೀ ಹಾಸ್ಪಿಟ್ಲ್ ಅಲ್ಲ, ರೆಸ್ಟೋರೆಂಟ್ ಫೀಲ್ಡು ನಮ್ಮ ಹತ್ರ ಇದೆ. ಅದೇ ಥರ ಔಟ್ ಡೋರ್, ಕ್ಯಾಟ್ರಿಂಗ್ ಡೋರ್ ಎಲ್ಲ ಮಾಡ್ತೀವಿ. ಮದುವೆ ಸಮಾರಂಭ, ಬರ್ತ್ಡೇ ಸೆಲೆಬ್ರೇಷನ್, ಈ ಥರ ಇದನ್ನು ಸಮೇತ ನಾವು ಊಟನ ಇಲ್ಲಿಂದ ಕೊಡ್ತೀವಿ. ನಿಜವಾಗ್ಲೂ ಗುಣಮಟ್ಟದ ಆಹಾರ ಕೊಡ್ತೀವಿ. ಅದಲ್ಲದೆ ಪೇಷಂಟ್ ವಿಚಾರಕ್ಕೆ ಬಂದರೆ, ಆರೋಗ್ಯ ವಿಚಾರಕ್ಕೆ ಬಂದರೆ ರೋಗಿಗಳಿಗೆ ನಾವು ಉತ್ತಮ ಮಟ್ಟದ ಆ ಊಟವನ್ನು ಕೊಡ್ತೀವಿ. ಅದಲ್ಲದೆ ಇಲ್ಲಿ ಜೈನ್ ಹಾಸ್ಪಿಟ್ಲ್ ಆಗಿರೋದ್ರಿಂದ ನಾವು ಜೈನ್ ಊಟನ ಸ್ಪೆಷಲಿಸ್ಟ್ ಆಗಿ ನಾವು ರೆಕಗ್ನೈಸ್ ಮಾಡ್ತೀವಿ. ಎಲ್ಲ ಜೈನ್ ಪೇಷಂಟ್ಗೂ ಜೈನ್ ಮಾದರಿ ಊಟಗಳನ್ನ ನಾವು ಕೊಡ್ತೀವಿ. ಸೌತ್ ಇಂಡಿಯನ್ ಇರುತ್ತೆ, ನಾರ್ತ್ ಇಂಡಿಯನ್ ಇರುತ್ತೆ, ಆಮೇಲೆ ಚೈನೀಸ್ ಇರುತ್ತೆ. ಎಲ್ಲ ವೆಜ್, ಪ್ಯೂರ್ ವೆಜ್, ಯಾವುದೇ ರೀತಿಯ ನಾನ್ ವೆಜ್ ನಾವು ಇಲ್ಲಿ ಬರ್ತಡೇಸ್ ಇರ್ಬೋದು ಮತ್ತು ಮನೇಲಿ ಹೋಮ್ ಸೆರೆಮನಿ ಇರ್ಬೋದು, ಎಲ್ಲ ರೀತಿಯ ನಾವು ಆರ್ಡರ್ಗಳನ್ನ ತಗೊಂಡು ಅಲ್ಲಿಗೆ ನಾವು ಊಟನ ಸಪ್ಲೈ ಮಾಡ್ತೀವಿ.
ಸರ್, ಮತ್ತು ಸ್ವಿಗ್ಗಿ ಜೊಮ್ಯಾಟೋದೆಲ್ಲ ಸಿಗುತ್ತಾ ನಿಮ್ಗೆ?
ಖಂಡಿತವಾಗ್ಲೂ ಇವಾಗ ಹೊಸದಾಗಿ ನಾವು ಇದು ಮಾಡ್ತಾಯಿದ್ದೀವಿ. ಇಲ್ಲಿಂದ ಇನ್ನು ಕೆಲವೇ ದಿವಸಗಳಲ್ಲಿ ಅದನ್ನು ನಾವು ರೆಡಿ ಮಾಡ್ತಾಯಿದ್ವಿ.
ಸರ್, ಇವಾಗ ನಿಮ್ಮ ಹೋಟೆಲ್ ಅಂದರೆ ಏನು ಸ್ಪೆಷಾಲಿಟಿ ಫುಡ್ ಸಿಗುತ್ತೆ ಸರ್ ನಿಮಗೆ?
ಪ್ರತಿಯೊಂದು ದಿವಸನೂ ನಾವು ಈಗ ದೋಸೆಯಲ್ಲಿ ಬಂದರೆ ಒಂದು ವೆರೈಟಿ ದೋಸೆ ಇರುತ್ತೆ. ಈಗ ಮುಳುಬಾಗಿಲು ದೋಸೆ ಅಂತ ನಾವು ಹೊಸದಾಗಿ ಸ್ಟಾರ್ಟ್ ಮಾಡ್ತಾಯಿದ್ವಿ. ಸೊ ಅದು ಆಗ್ತಾಯಿದೆ. ಡೈಲಿ ಲಂಚಲ್ಲಿ ಒಂದೊಂದು ಸ್ಪೆಷಲ್ ಮೀಲ್ಸ್ ಇರುತ್ತೆ. ಡಿನ್ನರಲ್ಲೂ ವೆರೈಟಿ ವೆರೈಟಿ ಫುಡ್ಸ್ ಇರುತ್ತೆ. ನಮ್ಮದು ಎಲ್ಲ ರೀತಿಯ ರೆಸಿಪಿಗಳಿರುತ್ತೆ.
ಎಲ್ಲ ಥರ ರೆಸಿಪಿಗಳು.
ನಮ್ಮ ಹತ್ರ ನ್ಯಾಷನಲ್, ಇಂಟರ್ನ್ಯಾಷನಲ್ ಕುಕ್ಸ್ಗಳಿದ್ದಾರೆ, ಒಳ್ಳೆ ಕುಕ್ಸ್ಗಳಿದ್ದಾರೆ. ಅದೇ ಥರ ಒಳ್ಳೆ ಟ್ರೈನ್ ಸ್ಟಾಫ್ಸ್ ಇದ್ದಾರೆ. ವೆಲ್ ಟ್ರೈನ್ ಸ್ಟಾಫು ನಮ್ಮ ಹತ್ರ ಇದ್ದಾರೆ.
ಸರ್, ಡ್ಯೂರೇಷನ್ ಹೇಳಿ, ಬೆಳಗ್ಗೆ ಎಷ್ಟೊತ್ತಿಗೆ ಶುರು ಆಗುತ್ತೆ?
ಬೆಳಿಗ್ಗೆ ನಮ್ಮದು ಹೋಟೆಲ್ ಬಂದು 6 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ನಾವು ಊಟ ಕೊಡ್ತೀವಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೊಡ್ತೀವಿ, ಲಂಚ್ ಇರುತ್ತೆ, ರಾತ್ರಿ 11:30 ತನಕ ಊಟ ಇರುತ್ತೆ.
ಇದು ಒನ್ ಮಂತಿಂದ ಬರ್ತಾ ಇದ್ದೀವಿ. ಹೊರಗಡೆ ಇದ್ದಾಗಲೂ ಊಟ ಮಾಡಿದ್ದೀವಿ, ಮತ್ತು ಇಲ್ಲಿನೂ ಈಗ ತಗೊಳ್ತಾ ಇದ್ದೀವಿ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಸರ್?
ಜಸ್ಟ್ ಇವಾಗ ಮಾಡಿದ್ವಿ ಊಟ.
ಎಷ್ಟು ದಿನದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ ಹೋಟೆಲ್ಗೆ?
ಸರ್,
ಈ ಹೋಟೆಲ್ಗೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾನು ಇಲ್ಲಿ ಒಂದು 3-4 ಇಯರ್ಸಿಂದ ಕಸ್ಟಮರ್ ಸರ್.
ಹಾಂ, ಹೇಗಿದೆ ಸರ್ ಇಲ್ಲಿ ರೆಸ್ಪಾಂಡ್?
ಊಟ ಎಲ್ಲ ಚೆನ್ನಾಗಿದೆ ಸರ್.
ಹಾಂ, ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ನಮಗೆ ಇನ್ನೂ ಮಲ್ಟಿಪಲ್ ಡಿಶಸ್ ಬೇಕು, ಇನ್ನೂ ಮಲ್ಟಿಪಲ್ ಡಿಶಸ್ ಬೇಕು.
ಹಾಂ, ಡಿಶಸ್ ಬೇಕು. ಹಾಂ
ಈಗ ಸದ್ಯಕ್ಕೆ ಇವಾಗ ಏನು ಕೊಡ್ತಾ ಇದ್ದಾರೆ ಅದು ಓಕೆ ಇದೆ, ಬಟ್ ನಮ್ಗೆ ಇನ್ನೂ ಅಡ್ವಾನ್ಸ್ಡ್ ಆಗಬೇಕು.
ಹಾಂ.
हाँ, सर्विस बहुत बढ़िया है, अच्छी होटल है। आप लोग आओ, अच्छे तरह से खाना खाओ।
ರೋಟಿ ರೋಟಿ.
जैन धर्म का बहुत अच्छा प्रचार है, जैन खाना मिलता है।
ಓಕೆ.